ಆವ ಕುಲವೋ ರಂಗ ಅರಿಯಲಾಗದು.
ಆವ ಕುಲವೋ ರಂಗ ಅರಿಯಲಾಗದು.
ಆವ ಕುಲವೆಂದರಿಯಲಾಗದು ಗೋವ ಕಾಯುವ ಗೊಲ್ಲನಂತೆ.
ಆವ ಕುಲವೆಂದರಿಯಲಾಗದು ಗೋವ ಕಾಯುವ ಗೊಲ್ಲನಂತೆ.
ದೇವಲೋಕದ ಪಾರಿಜಾತವ ಹೂವ ಸತಿಗೆ ತಂದನಂತೆ.
ಆವ ಕುಲವೋ ರಂಗ ಅರಿಯಲಾಗದು. ಆವ ಕುಲವೋ ರಂಗ ಅರಿಯಲಾಗದು.
ಗೋಕುಲದಲ್ಲಿ ಹುಟ್ಟಿದನಂತೆ ಗೋವುಗಳನ್ನು ಕಾಯುವನಂತೆ.
ಗೋಕುಲದಲ್ಲಿ ಹುಟ್ಟಿದನಂತೆ ಗೋವುಗಳನ್ನು ಕಾಯ್ದನಂತೆ.
ಗೋಕುಲದಲ್ಲಿ ಹುಟ್ಟಿದನಂತೆ ಗೋವುಗಳನ್ನು ಕಾಯುವನಂತೆ.
ಗೋಕುಲದಲ್ಲಿ ಹುಟ್ಟಿದನಂತೆ ಗೋವುಗಳನ್ನು ಕಾಯ್ದನಂತೆ.
ಕೊಳಲನೂದಿ ಮೃಗ ಪಕ್ಷಿಗಳ ಮರಳು ಮಾಡಿದನಂತೆ.
ಕೊಳಲನೂದಿ ಮೃಗ ಮರಳು ಮಾಡಿದನಂತೆ.
ಸರಳತನದಿ ವರಳ ನಿಗರಿ ಮರವ ಮುರಿದು ಮತ್ತೆ ಹಾರಿ.
ಸರಳತನದಿ ವರಳ ನೆರಗಿ ಮರವ ಮುರಿದು ಮತ್ತೆ ಹಾರಿ.
ತೆರೆದು ಬಾಯಿಯೊಳಗಿರಳು ಲೋಕವ ಇರಿಸಿ ತಾಯಿಗೆ ತೋರ್ದನಂತೆ.
ಆವ ಕುಲವೋ ರಂಗ ಅರಿಯಲಾಗದು. ಆವ ಕುಲವೋ ರಂಗ ಅರಿಯಲಾಗದು.
ಮಾರ್ನಬೈಲಿನಲ್ಲಿರುವ ಸಾನ್ನಿಧ್ಯ ಶ್ರೀ ಅಯ್ಯಪ್ಪ ಸ್ವಾಮಿ ಮಂದಿರ ಮಾರ್ನಬೈಲು ಕಳೆದ ಐವತ್ತ ಒಂದು ವರ್ಷಗಳಿಂದ ಈ ಭಾಗದಲ್ಲಿ ಶಬರಿಮಲೆ ಯಾತ್ರೆಯನ್ನು ಕೈಗೊಳ್ಳುವಂತಹ ಸಂದರ್ಭ ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಆರಂಭಿಸಿದಂತಹ ಅಯ್ಯಪ್ಪ ಭಕ್ತವೃಂದ ಇವತ್ತು ದಿವ್ಯ ಸಾನ್ನಿಧ್ಯವಾಗಿ ಮಾರ್ನಬೈಲಿನಲ್ಲಿ ಕಳೆದ ಹತ್ತು ವರ್ಷಗಳಿಂದ ತನ್ನ ಭಕ್ತಿ ಪುರಸ್ಸರವಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದೆ. ಗೌರವಾನ್ವಿತ ಗುರುಸ್ವಾಮಿಗಳಾಗಿರುವಂತಹ ಶ್ರೀ ಸಂಜೀವ ಗುರುಸ್ವಾಮಿ ಮತ್ತು ಕೃಷ್ಣ ಗುರುಸ್ವಾಮಿಯವರ ನೇತೃತ್ವದಲ್ಲಿ, ಮಾರ್ಗದರ್ಶನದಲ್ಲಿ ಈ ಭಾಗದಲ್ಲಿ ಸಮಸ್ತ ಹಿಂದೂಗಳ ಜಾಗೃತಿಯನ್ನು, ಸಂಸ್ಕಾರ ಸಂಸ್ಕೃತಿಯನ್ನು ಬೆಳೆಸುವಂತಹ ಈ ನಿಟ್ಟಿನಲ್ಲಿ ಕೆಲಸವನ್ನು ನಿರ್ವಹಿಸುತ್ತಾ ಇರುವಂತಹ ನಮ್ಮ ಈ ಮಂದಿರ, ಈ ಮಂದಿರದ ಸಮಗ್ರ ಅಭಿವೃದ್ಧಿ ಮತ್ತು ಭೂಮಿ ಖರೀದಿಯ ಸಂಕಲ್ಪ ಸಿದ್ಧಿಗಾಗಿ ಇದೀಗ ನಾವು ಅಯ್ಯಪ್ಪ ದೇವರಿಗೆ ಹದಿನೆಂಟು ಗುರುವಾರಗಳ ಪರ್ಯಂತ ಒಂದು ವಿಶೇಷವಾದ ಸೇವೆಯನ್ನು ನಿರ್ವಹಿಸಬೇಕು, ಪೂರೈಸಬೇಕೆನ್ನುವ ನಿಟ್ಟಿನಲ್ಲಿ ಉತ್ತರ ಭಾಗದಲ್ಲಿ ನಡೆಯುವಂತಹ ಗಂಗಾರತಿಯ ಸೇವೆ ನಾವೆಲ್ಲರೂ ಕಂಡಿದ್ದೇವೆ. ಅದೇ ರೀತಿ ಶಾಸ್ತಾರ ಶ್ರೀ ಅಯ್ಯಪ್ಪ ದೇವರಿಗೆ ಪಂಚಾರತಿ ಸೇವೆ ಪಂಚರತ್ನ ಶ್ಲೋಕದೊಂದಿಗೆ ಆಯೋಜಿಸುವುದು ಅಷ್ಟೇ ಮುಖ್ಯ. ಹಾಗಾಗಿ ನಾವೆಲ್ಲರೂ ಇವತ್ತು ಪಂಚಾರತಿ ಸೇವೆಯ ಏಳನೇ ವಾರದ ಪಂಚಾರತಿ ಸೇವೆಗೆ ತಯಾರಾಗಿದ್ದೇವೆ. ಪಂಚ ಅಭ್ಯಾಗತರು ನಮ್ಮೊಂದಿಗಿದ್ದಾರೆ. ನಮ್ಮೊಂದಿಗಿರುವ ಎಲ್ಲ ಅಭ್ಯಾಗತರು ನಮ್ಮವರೇ ಆಗಿರುವುದು ನಮ್ಮ ಪುಣ್ಯ. ಇವತ್ತು ನಮ್ಮೆಲ್ಲರ ಮಾರ್ಗದರ್ಶಕರಾಗಿರುವಂತಹ ಶ್ರೀಯುತ ರಾಘವೇಂದ್ರ ಗಟ್ಟಿ ಮಾರ್ನಬೈಲು ನಮ್ಮೊಂದಿಗೆ ಪಂಚ ಅಭ್ಯಾಗತರವರಾಗಿ ನಮ್ಮೊಂದಿಗಿದ್ದಾರೆ. ಶ್ರೀಯುತ ರಾಘವೇಂದ್ರಣ್ಣ ಅಂತ ಹೇಳಿದರೆ ನಮಗೆ ಚಿರಪರಿಚಿತರು. ಈ ಭಾಗದಲ್ಲಿ ಸುಮಾರು ವರ್ಷಗಳ ಮೊದಲೇ ಟ್ರಾನ್ಸ್ಪೋರ್ಟ್ ಆ ತಾಯಿಗೆ ಬೇಕಾಗಿ, ತಾಯಿಯ ಆರೋಗ್ಯಕ್ಕೆ ಬೇಕಾಗಿ ಏರ್ಫೋರ್ಸ್ ಉದ್ಯೋಗದಲ್ಲಿರುವಂತಹ ಒಂದು ದೊಡ್ಡ ಹುದ್ದೆಯಲ್ಲಿರುವಂತಹ ರಾಮಪ್ರಸಾದ್ ಅವರು ತಮ್ಮ ತಾಯಿಯ ಆರೋಗ್ಯವನ್ನು ನೋಡಿಕೊಳ್ಳಲು ತನ್ನ ಕೆಲಸವನ್ನು ಬಿಟ್ಟು ಏನು ವಿಶ್ರಾಂತ ಜೀವನವನ್ನು ತೆಗೊಳ್ತಾರೆ, we are S ತೆಗೊಳ್ತಾರೆ. ಅದನ್ನು ತೆಗೊಂಡು ಇವತ್ತು ಸಂಪೂರ್ಣವಾಗಿ ಕೃಷಿಯಲ್ಲಿ ತೊಡಗಿಸಿಕೊಂಡು ಕೃಷಿಯ ಮೂಲಕ ಸಾಧನೆಯನ್ನು ಮೆರೆದಂತಹ ವ್ಯಕ್ತಿ ನಮ್ಮ ರಾಮಪ್ರಸಾದ್ ರೈ ತಿರುವಾಜೆ ಅವರು. ನಾವೆಲ್ಲರೂ ಲಯನ್ಸ್ ಕ್ಲಬ್ಬಿನ ಕೋಶಾಧಿಕಾರಿ ಕಾರ್ಯದರ್ಶಿಯಾಗಿ ಕೂಡ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ ಶ್ರೀಯುತ ರಾಮಪ್ರಸಾದ್. ನಮ್ಮ ಕುಕ್ಕಾಜೆಯ ಕೇಂದ್ರ ಕಚೇರಿಯನ್ನು ಹೊಂದಿಕೊಂಡಂತಹ ಮಹಾದೇವ ವಿವಿಧೋದ್ದೇಶ ಸಹಕಾರಿ ಸಂಘ ನಿಯಮಿತ ಇದರ ನಿರ್ದೇಶಕರಾಗಿಯೂ ಸ್ಥಳೀಯ ಗ್ರಾಮ ಪಂಚಾಯತಿನ ಸದಸ್ಯರಾಗಿ ನಿರ್ವ ಕರ್ತವ್ಯ ನಿರ್ವಹಿಸಿದವರು. ಅದೇ ರೀತಿ ರಾಜಕೀಯ ರಂಗದಲ್ಲೂ ತನ್ನ ಕೈಯನ್ನು ಆಡಿಸಿದವರು, ನಮ್ಮ ಕೃಷ್ಣ ಕೃಷ್ಣಪ್ಪಣ್ಣನೊಟ್ಟಿಗೆ ಕೆಲಸವನ್ನು ನಿರ್ವಹಿಸಿದವರು ಕೂಡ ಅದು ಸಂದೀಪ್ ಕುಮಾರ್ ಅವರು ಅಂತ ಹೇಳಿದರೆ ತಪ್ಪಾಗಲಾರದು. ನಮ್ಮ ಸಜೀಪ ಮುನ್ನೂರು ಗ್ರಾಮದ ಅತ್ಯಂತ ಒಂದು ಪವಿತ್ರ ವಾಗಿ ಯಕ್ಷಗಾನ ಸೇವೆಯನ್ನು ನಡೆಸುತ್ತಿರುವಂತಹ ಶ್ರೀ ದುರ್ಗಾ ಪರಮೇಶ್ವರಿ ಸೇವಾ ಸಮಿತಿಯ ಎರಡು ಬಾರಿ ಅಧ್ಯಕ್ಷರಾಗಿ, ಕಳೆದ ಸುವರ್ಣ ಮಹೋತ್ಸವ ಸಮಿತಿಯ ಅಧ್ಯಕ್ಷರಾಗಿಯೂ ಕರ್ತವ್ಯ ನಿರ್ವಹಿಸಿದವರು. ಇದೀಗ ಆ ಸಮಿತಿಯ ಕೋಶಾಧಿಕಾರಿಯಾಗಿ ಯಕ್ಷಗಾನ ಸಂಭ್ರಮವನ್ನು ತನ್ನ ತಂದೆಯ ಮುಖಾಂತರ ಅತ್ಯಂತ ನಿಷ್ಠೆಯಿಂದ ನೆರವೇರಿಸುತ್ತಾ ಯಶಸ್ಸನ್ನು ಕಂಡವರು ಶ್ರೀಯುತ ಸಂದೀಪ್ ಕುಮಾರ್ ನಾಗರಬಾಚರು ಇದೀಗ ನಮ್ಮ ಸಮಿತಿಯ ಉಪಾಧ್ಯಕ್ಷರಾಗಿ ಕೂಡ ಕರ್ತವ್ಯ ನಿರ್ವಹಿಸಿದ್ದಾರೆ.
ವಿಷ್ಣುಶಂಭೂಪ್ರಿಯಂ ಸುತಂ ಕ್ಷಿಪ್ರಪ್ರಸಾದನಿರತಂ ಶಾಸ್ತಾರಂ ಪ್ರಣಮಾಮ್ಯಹಂ. ಸ್ವಾಮಿಯೇ ಶರಣಮಯ್ಯಪ್ಪ. ಮತ್ತಮಾತಂಗಗಮನಂ ಕಾರುಣ್ಯಾಮೃತದೇವಂ ಶಾಸ್ತಾರಂ ಪ್ರಣಮಾಮ್ಯಹಂ. ಸ್ವಾಮಿಯೇ ಶರಣಮಯ್ಯಪ್ಪ. ವಿನಾಶನಂ ಅಸ್ಮತ್ತಿಷ್ಟಪ್ರದಾತಾರಂ ಶಾಸ್ತಾರಂ ಪ್ರಣಮಾಮ್ಯಹಂ. ಸ್ವಾಮಿಯೇ ಶರಣಮಯ್ಯಪ್ಪ. ಪಾಂಡ್ಯೇಶವಂಶತಿಲಕಂ ಕೇರಳೇ ಕೇಳಿ ವಿಗ್ರಹಂ ಆರ್ತತ್ರಾಣಪರಂ ದೇವಂ ಶಾಂ ಸ್ವಾಮಿಯೇ ಶರಣಮಯ್ಯಪ್ಪ. ಪಂಚರತ್ನಾಖ್ಯಮೇತದ್ಯೋ ನಿತ್ಯಂ ಶುದ್ಧಃ ಪಠೇನ್ನರಃ ತಸ್ಯ ಪ್ರಸನ್ನೋ ಭಗವಾನ್ ಶಾಸ್ತಾ ವಸತಿ ಮಾನಸೇ. ಸ್ವಾಮಿಯೇ ಶರಣಮಯ್ಯಪ್ಪ.
ಪಂಚ ಅಭ್ಯಾಗತರಿಗೆ ಅತ್ಯಂತ ಹೃತ್ಪೂರ್ವಕವಾದ ಧನ್ಯವಾದವನ್ನು ಸಮರ್ಪಿಸ್ತಾ ಇದ್ದೇವೆ. ನಮ್ಮೆಲ್ಲ ಕಾರ್ಯಕ್ರಮ
ಧರ್ಮಶಾಸ್ತ್ರ ಶ್ರೀ ಅಯ್ಯಪ್ಪ ದೇವರಿಗೆ ಹದಿನೆಂಟು ಗುರುವಾರಗಳ ಪರ್ಯಂತ ಪಂಚಾರತಿ ಸೇವೆಯನ್ನ ಆರಂಭಿಸಿ ಇದೀಗಲೇ ಏಳನೇ ವಾರದ ಪಂಚಾರತಿ ನಾವೆಲ್ಲರೂ ಸೇರಿ ಕೈ ಮುಗಿದಿರುವಂಥ ಈ ಸಂದರ್ಭದಲ್ಲಿ ಮುಂದಿನ ಹನ್ನೊಂದು ಪಂಚಾರತಿಗಳು ಕೂಡ ಯಾವುದೇ ಒಂದು ವಿಘ್ನ ಇಲ್ಲದೆ ನಡೆಯುವುದರ ಮುಖಾಂತರ ಮುಂದಿನ ಈ ಅಯ್ಯಪ್ಪ ಸ್ವಾಮಿ ಮಂದಿರದ ಎದುರುಗಡೆ ಭೂಮಿ ಖರೀದಿ ಯೋಜನೆಯನ್ನು ಮಾಡಿರುವಂಥ ತಮ್ಮೆಲ್ಲ ಭಕ್ತಾಭಿಮಾನಿಗಳಿಗೆ ಮಗದೊಮ್ಮೆ ಸಾಷ್ಟಾಂಗ ಪ್ರಣಾಮವನ್ನು ಗೈಯುತ್ತ ಎಲ್ಲರಿಗೂ ಕೈಮಿಕ್ಕಿ ಮೀರಿದ ಸೇವೆಯನ್ನು ಮಾಡುವಂಥ ಯೋಗವನ್ನು ಆ ದೇವರು ನಮಗೆ ಕರುಣಿಸಲಿ ಅಂತ ಬೇಡಿಕೊಳ್ಳುತ್ತಾ ಎಲ್ಲರೂ ಆರೋಗ್ಯವಂತರಾಗಿದ್ದುಕೊಂಡು ನಮ್ಮ ಸಂಕಲ್ಪ ಏನಿದೆಯಾ ಇದು ಸಿದ್ಧಿಯಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ ಎಂಬುದಾಗಿ ನಾವು ಘಂಟಾಘೋಷವಾಗಿ ಮಾತನಾಡುತ್ತಾ ಮುಂದಿನ ದಿನಗಳಲ್ಲಿ ಎಲ್ಲ ಆಗಿ ಲೆಕ್ಕ ಮಾಡಿ ಉಳಿಕೆಯನ್ನ ಕಾಣುವಂತಹ ಯೋಗವನ್ನು ಆ ದೇವರು ಕರುಣಿಸಲಿ ಅಂತ ಬೇಡಿಕೊಳ್ಳುತ್ತಾ ಸರ್ವರಿಗೂ ದೇವರ ಆಶೀರ್ವಾದ ಇರಲಿ ಅಂತ ಮಗದೊಮ್ಮೆ ಕೇಳಿಕೊ ಬೇಡಿಕೊಳ್ಳುತ್ತಾ ಅವಕಾಶ ಕೊಟ್ಟ ತಮಗೆಲ್ಲರಿಗೂ ತಲೆಬಾಗಿ ನಮಿಸುತ್ತ.
ನಮ್ಮ ಮಂದಿರದ ಸಮಿತಿಯ ಎಲ್ಲರಿಗೂ ನಾವೆಲ್ಲರೂ ಸಹಕರಿಸಿ ಎನ್ನುವ ಸದಾಶಯದೊಂದಿಗೆ ಇದೀಗ ಗುರುಸ್ವಾಮಿಯವರಿಂದ ಪಂಚ ಅಭ್ಯಾಗತರಿಗೆ ಹಾಗೂ ಭಜನಾ ಸೇವಾ ಸೇವೆ ಮಾಡಿ ಅನ್ನದಾನ ಸೇವೆಯನ್ನು ನೀಡಿದ ಭಕ್ತರಿಗೆ ಪ್ರಸಾದವನ್ನು ವಿತರಿಸುವಂತಹ ಕಾರ್ಯ.
ಶರಣಮಯ್ಯಪ್ಪ.
ಇನ್ನಿತ ಭಜನಾ ಸೇವಾರ್ಥಿಗಳು ಶ್ರೀಮತಿ ಬೊಕ್ಕ ಸುಬ್ರಹ್ಮಣ್ಯ ಧರ್ಮಶಾಸ್ತ್ರಿ ಸದಾ ಅನುಗ್ರಹ ಮಲ್ಪೊಡು ಪಂಡುದು ನಮ್ಮ ಮಾತೆರ್ಲ ಭಕ್ತಿರು ಪ್ರಾರ್ಥನೆ ಮಲ್ತೊನ್ಗ. ನನಲ ಇಂಚನೆ ಸೇವೆಲ ಪೊರ್ಲುಡೆ ನಡತೊಂದುಂಡು. ನನ್ನ ಪತ್ತೊಂಜನೇ ವಾರ ಸ್ವಾಮಿಗೆ ಪಂಚಾರತಿ ಸೇವೆ ಇಂದೊಂಜಿ ಮಂದಿರ ನಡಪುಂಡು. ಮಾತೆರ್ಲ ಹೆಚ್ಚಿನ.
മണ്ണിൽ മന്ദാകിനി മകരം കൂട്ടി വഞ്ചിതു നീ.